Hi friends, welcome back to my channel. Friends, ನಾವು ವೇಸ್ಟು ಅಂತ ಬಿಸಾಕುವಂಥ ವಾಟರ್ ಬಾಟಲ್ಲು ಕೂಡ ನಮಗೆ ಎಷ್ಟು ಯೂಸ್ಫುಲ್ ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವೇಸ್ಟು ಅಂತ ಬಿಸಾಕೋ ಬದಲು ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು ಬ್ಯಾಂಗಲ್ ಆರ್ಗನೈಸರ್ ಆಗಿ ನಾನು ಈ ಬಾಟಲ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ನಾನು ಮಾಡುವಂಥ ವಿಡಿಯೋಸು ನೋಟಿಫಿಕೇಷನ್ ಮೂಲಕ ನೀವು ಮೊದಲೇ ನೋಡ್ಬೋದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಬಳೆಗಳ್ನ ಒಂದು ಬಾಕ್ಸಲ್ಲಿ ಹಾಕಿ ಈ ಥರ ಹಾಕಿ ಇಟ್ಬಿಡ್ತೀವಿ. ಅದು ಒಂದು ಮ್ಯಾಚ್ ಮಾಡ್ಕೋಬೇಕು ಅಂದರೆ ಎಷ್ಟು ವೇಸ್ಟ್, ಟೈಮ್ ವೇಸ್ಟ್ ಆಗ್ತಾ ಇರ್ತದೆ ನಮಗೆ. ಹಾಗೆ ಸಣ್ಣ ಮಕ್ಕಳ ಬಳೆಗಳು ಅಷ್ಟೇ, ನಾವು ಒಂದೇ ಬಾಕ್ಸಲ್ಲಿ ಈ ಥರ ಹಾಕಿಡೋದ್ರಿಂದ ಅರ್ಜೆಂಟಿಗೆ ಬೇಕು ಅಂದಾಗ ನಾವು ಅರೇಂಜ್ ಮಾಡ್ಕೊಳಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಬೇಕು ಎಲ್ಲ ಬಳೆಗಳನ್ನ ಅರೇಂಜ್ ಮಾಡ್ಕೊಳಕ್ಕೆ. ಅದ್ರ ಬದಲು ನಾವು ಈಸಿಯಾಗಿ ಆರ್ಗನೈಸರ್ ಯಾವ ರೀತಿ ಖಾಲಿ ಬಾಟಲಿಂದ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನೇ ಅದಕ್ಕೋಸ್ಕರ ಇಲ್ಲಿ ಒಂದು ಲೀಟರು ವಾಟರ್ ಬಾಟಲು ಮತ್ತು ಅರ್ಧ ಹಾಫ್ ಲೀಟರ್ದು ಎರಡು ಬಾಟಲ್ ತೊಗೊಂಡಿದ್ದೀನಿ. ಅದನ್ನು ಮೊದಲನೇದಾಗಿ ಇಲ್ಲಿ ಮೇಲೆ ಇರುವಂಥ ಕವರ್ನ ನಾನು ತೆಗೆದುಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ತೆಗೆದುಬಿಟ್ಟು ನೀಟಾಗಿ ವಾಟರ್ ಬಾಟಲ್ನ ವಾಶ್ ಮಾಡಿಕೊಂಡು ಡ್ರೈ ಮಾಡ್ಕೋಬೇಕು. ಅದರಲ್ಲಿ ತೇವ ಏನೂ ಇರಬಾರ್ದು. ನೋಡಿ, ಒಂದು ಚಾಕು ತೊಗೊಂಡು ಮೇಲೆಯಿಂದ ಒಂದು ಎರಡು ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ನಾವು ಈ ಥರ ಸಿಸರಲ್ಲಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಚಾಕು ಅಲ್ಲಾದರೂ ಈ ಥರ ರೌಂಡಾಗಿ ಆ ಕ್ಯಾಪು ಒಂದು ಎರಡು ಇಂಚು ಬಿಟ್ಟುಬಿಟ್ಟು ಕಟ್ ಮಾಡ್ಕೊಬಂತ ಇದ್ದೀನಿ ನಾನು. ಚಾಕು ಬಿಸಿ ಮಾಡ್ಕೊಂಡಾದರೂ ನೀವು ಕಟ್ ಮಾಡ್ಕೋಬೋದು, ಸಿಸರಲ್ಲಾದರೆ ಈಸಿಯಾಗಿ ಆಗುತ್ತೆ. ನಾನು ಎರಡು ವಿಧಾನದಲ್ಲೂ ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವ್ದು ಈಸಿ ಅನಿಸಿದ್ರೆ ನೀವು ಅದನ್ನು ಟ್ರೈ ಮಾಡ್ಬೋದು. ನೋಡಿ, ಈ ಥರ ಕ್ಯಾಪು ಡಿವೈಡ್ ಮಾಡ್ಕೊಂಡಿದ್ದೀನಿ ಎರಡೂ, ನೋಡ್ತಾ ಇರ್ಬೋದು. ಈ ಥರ ಸೇಮ್ ಇದು ಬಾಟಲ್ಲು, ದೊಡ್ಡ ಬಾಟಲ್ಲು ನಾನು ಸೇಮ್ ಅದೇ ಮೆಥಡಲ್ಲೇ ನಾನು ಸಿಸರಲ್ಲಿ ಕಟ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟ್ ಈ ಥರ ಚಾಕುವಲ್ಲಿ ಸ್ವಲ್ಪ ಡಾಟ್ ಮಾಡ್ಕೋಬೇಕು. ಸೇಮ್ ಅದೇ ಎರಡು ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ನೋಡಿ, ಈ ಥರ ರೌಂಡಾಗಿ ಸಿಸರಲ್ಲಾದರೆ ಆರಾಮಾಗಿ ಕಟ್ ಮಾಡ್ಕೋಬೋದು. ಸಿಸರ್ ಇಲ್ಲ ಅನ್ನೋರು ಚಾಕುವಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡ್ಕೊಂಡಾದಮೇಲೆ ನೋಡಿ, ಮೇಲೆಯಿಂದ ಕೆಳಗಡೆ ಒಂದು ಇಂಚಷ್ಟು ಗ್ಯಾಪ್ ಬಿಟ್ಬಿಟ್ಟು ಹಾಫ್ ಒನ್ ಇಂಚ್ ಗ್ಯಾಪಲ್ಲಿ ನಾನು ಒಂದು ಲೈನ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫಸ್ಟ್ ಈ ಥರ ಕಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಇಂಚ್ ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಗ್ಯಾಪ್ ಬಿಟ್ಟು ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಬಳೆ ಹಾಕೋಕ್ಕೆ ನಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ಎರಡು ಬಾಟಲ್ನು ನಾನು ಇದೇ ರೀತಿಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡ್ಗೆ. ಈಗ ಆ ಎಡ್ಜಸ್ಸು ಸ್ವಲ್ಪ ಚುಚ್ಕೊಳ್ಳುತ್ತೆ ಕೆಲವೊಂದು ಸರಿ, ನಾವು ಬಳೆ ಈ ಥರ ಹಾಕಿದಾಗ ಶಾರ್ಪ್ ಇರುತ್ತಲ್ವ, ಅದು ಚುಚ್ಕೊಬಾರ್ದು ಅಂತಂದ್ಬಿಟ್ಟು ನಾನು ಈ ಟ್ರಾನ್ಸ್ಪರೆಂಟ್ ಆಗಿರೋವಂಥ ಸೆಲೋ ಟೇಪ್ನ ಅಂಟಿಸ್ಕೊತಾ ಇದ್ದೀನಿ. ಎಡ್ಜು ಮತ್ತು ಅಲ್ಲಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀವಲ್ವ, ಎರಡಕ್ಕೂ ಈ ಥರ ಸೆಲೋ ಟೇಪ್ನ ಅಂಟಿಸ್ಕೋಬೇಕು.
ನಾನು ಸೇಮ್ ಕಲರ್ ಟ್ರಾನ್ಸ್ಪರೆಂಟ್ ಇರುತ್ತೆ ಅಂದ್ಬಿಟ್ಟು ನಾನು ಸೇಮ್ ಕಲರ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದ್ದರೆ ಅದನ್ನು ನೀವು ಅಂಟಿಸ್ಕೋಬೋದು. ಬ್ಲ್ಯಾಕ್ ಇದ್ದರೂ ಓಕೆ, ರೆಡ್ ಇದ್ದರೂ ಓಕೆ. ನಿಮ್ಮ ಹತ್ರ ಯಾವ್ದು ಅನುಕೂಲ ಇದ್ದರೆ ಅದು ಮಾಡ್ಕೊಳ್ಳಿ, ನೀವು ಅಂಟಿಸ್ಕೋಬೋದು. ನೋಡಿ, ಎರಡು ಬಾಟಲ್ಗೂ ನಾನು ಈ ಥರ ಅಂಟಿಸ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ನಮಗೆ ಕೈಗೆ ಚುಚ್ಕೊಳೋದಿಲ್ಲ, ಅದು ಬಾಟಲ್ ಕಟ್ ಮಾಡಿರ್ತೀವಲ್ವ, ಚುಚ್ಕೊಳೋ ಚಾನ್ಸ್ ಇರಲ್ಲ. ನೋಡಿ, ಇವಾಗ ಕಟ್ ಮಾಡಾಗಿದೆ. ನೋಡಿ, ಇವಾಗ ಅರೇಂಜ್ ಮಾಡಿ ತೋರಿಸ್ತೀನಿ ಬಳೆಗಳ್ನ. ನೋಡಿ, ಎಷ್ಟು ಬಳೆ ಬೇಕಾದರೂ ನಾವು ಈಸಿಯಾಗಿ ನಾವು ಇಟ್ಕೋಬೋದು ಫ್ರೆಂಡ್ಸ್. ನಾವು ಅಲ್ಲೂ ಇಲ್ಲ ಹಾಕಿ ಇಟ್ಟರೆ ಗಾಜಿನ ಬಳೆ, ಎಸ್ಪೆಷಲಿ ಗಾಜಿನ ಬಳೆ ಅಂತೂ ನಾವು ಎಲ್ಲಿ ಇಟ್ಟರೂ ಅಕಸ್ಮಾತ್ ಕೈ ಜಾರಿ ಬಿದ್ದರೆ ಬಳೆ ಒಡೆದೋಗ್ತಾ ಇರುತ್ತೆ. ನೋಡಿ, ಈ ಥರ ವಾಟರ್ ಬಾಟಲ್ ನಾವು ಬಿಸಾಕೋ ಬದಲು ಈ ಥರ ನಾವು ಯೂಸ್ ಮಾಡ್ಕೊಳೋದ್ರಿಂದ ತುಂಬಾ ಯೂಸ್ಫುಲ್ಲು, ಬಳೆಗಳೂ ಒಡೆದೋಗೋದಿಲ್ಲ ಫ್ರೆಂಡ್ಸ್. ಎಷ್ಟು ದಿನ ಬೇಕಾದರೂ ನಾವು ಈ ಥರ ಬಾಟಲಲ್ಲಿ ಹಾಕಿ ಒಂದು ಬಾ ಸೈಡಲ್ಲಿ ಕಬೋರ್ಡಲ್ಲಿ ಇಕ್ಕೊಂಬಿಟ್ರೆ ಸಾಕು. ಈಸಿಯಾಗಿ ನಾವು ತೊಗೊಳಕ್ಕೂ ಸೆಟ್ ವೈಸ್ ತೊಗೊಳಕ್ಕೂ ಈಸಿ ಆಗುತ್ತೆ ನಮಗೆ. ಕಲರ್ ಕಲರ್ ನೋಡ್ತಾ ಇರ್ಬೋದು, ಇದೆಲ್ಲ ಬಳೆಗಳು, ಗಾಜಿನ ಬಳೆಗಳು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂತ. ನಿಮ್ಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ಎಷ್ಟು ಅಂದರೆ ಎ ಒಂದು ಎರಡು ಮೂರು ನಾಲ್ಕು ಆರು ಜ ಆರು ಡಜನ್ ಬಳೆ ಇಡಿಸಿದೆ ಫ್ರೆಂಡ್ಸ್. ಬೇಕಿದ್ದರೆ ಮೇಲೇನು ಗ್ಯಾಪ್ ಇದೆ, ಅಲ್ಲೂ ಬೇಕಿದ್ದರೆ ಒಂದು ಐದಾರು ಬಳೆ ನೀವು ಇಟ್ಕೋಬೋದು ಆರಾಮಾಗಿ. ಕ್ಯಾಪ್ ಹಾಕಿ ನೋಡಿ, ಈ ಥರ ಕ್ಯಾಪ್ ಫಿಕ್ಸ್ ಮಾಡ್ಕೊಬಿಡ್ಬೇಕಷ್ಟೇ, ಬಿದ್ದೋಗೋ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಎಷ್ಟೇ ನಾವು ಈ ಥರ ಶೇಕ್ ಮಾಡಿದ್ರೂ ಕ್ಯಾಪು ಲೂಸ್ ಆಗಿರಲ್ಲ, ಟೈಟಾಗಿರುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ಬಂದುಬಿಟ್ಟೆ ನಂಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇಷ್ಟ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ವಿಡಿಯೋಗೆ. ನೋಡ್ತಾ ಇರ್ಬೋದು ಫ್ರೆಶ್ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ನಾವು ಎಷ್ಟೇ ಬಳೆ ಇದ್ದರೂ ಈ ಥರ ಆರ್ಗನೈಸ್ ಮಾಡಿ ಇಟ್ಕೋಬೋದು. ಬಾಟಲ್ಸ್ ಬಿಸಾಕೋ ಬದಲು ಈ ಥರ ರೀಯೂಸ್ ಮಾಡ್ಕೊಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ ನಮಗೆ. ಆಚೆಯಿಂದ ತೊಗೊಂಬರೋ ಆರ್ಗನೈಸರ್ಗಳಿಗೆ ತುಂಬಾ ದುಡ್ಡು ಖರ್ಚಾಗ್ತಾ ಇರುತ್ತೆ. ಈ ಥರ ಮನೆಯಲ್ಲಿ ಬಿಸಾಕುವಂಥ ವಸ್ತುಗಳಿಂದನೇ ನಾವು ಆರಾಮಾಗಿ ಬಳೆಗಳು ತ ಇಟ್ಕೊಳೋಕ್ಕೆ ಸ್ಟ್ಯಾಂಡ್ ಥರ ನಾವು ಆರ್ಗನೈಸ್ ಮಾಡ್ಕೊಳೋಕೆ ಇಟ್ಕೋಬೋದು. ಇವಾಗ ಇನ್ನೊಂದು ಬಾಟ್ಲಲ್ಲಿ ಸಣ್ಣದಿದ್ದು ಬಾಟಲು, ಅದರಿಂದ ನಾನು ನನ್ನ ಮಕ್ಕಳು ಬಳೆ ಹಾಕಿ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಬಳೆ ಆರಾಮಾಗಿ ಇಟ್ಕೋಬೋದು. ಅದಕ್ಕೆ ನಾನು ಚಿಕ್ಕ ಬಾಟಲ್ ತೊಗೊಂಡಿದ್ದೀನಿ. ಇದಕ್ಕಿಂತ ಪೆಪ್ಸಿ ಬಾಟಲ್ ಚಿಕ್ಕದು ಬರುತ್ತಲ್ಲ, ಅದು ತೊಗೊಂಡ್ರೂ ನಿಮಗೆ ಈಸಿಯಾಗಿ ಇಟ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಇಟ್ಕೊತಾ ಇದ್ದೀನಿ. ಎಷ್ಟೇ ಬಳೆ ಇರಲಿ ಬಿಡಿ, ಆರಾಮಾಗಿ ಇಟ್ಕೋಬೋದು. ಯಾವುದೇ ತೊಂದರೆ ಇಲ್ದಿರ ಕೆಳಗಡೆ ಬಿದ್ದೋಗೋ ಚಾನ್ಸ್ ಅಂತೂ ಇರೋದೇ ಇಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಏನಿಲ್ಲ ಅಂದರೂ ನಾನು ಒಂದು ನಾಲ್ಕರಿಂದ ಐದು ಡಜನ್ ಬಳೆನ ಇಟ್ಕೊಂಡಿದ್ದೀನಿ ಸೆಟ್ ವೈಸು. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ. ನಾವು ಆರಾಮಾಗಿ ಒಂದು ಸೈಡಲ್ಲಿ ಕಬೋರ್ಡಲ್ಲಿ ಒಂದು ಸೈಡಲ್ಲಿ ಈ ಥರ ನಿಲ್ಲಿಸ್ಕೊಂಡಿದ್ರೂ ಸಾಕಾಗುತ್ತೆ ಫ್ರೆಂಡ್ಸ್. ನಾವು ಬೇಕು ಅಂದಾಗ ಆರಾಮಾಗಿ ಎತ್ಕೊಂಡು ನಾವು ಹಾಕ್ಕೊಂಡು ಹೋಗ್ಬೋದು. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದು ಏಳರಿಂದ ಎಂಟು ಡಿಸೈನ್ ಇಟ್ಕೋಬೋದು ಆರಾಮಾಗಿ ಒಂದು ಬಾಟಲಲ್ಲಿ. ಈ ಥರ ನಾವು ಎಷ್ಟು ಬಾಟಲ್ ಬೇಕಾದರೂ ಇಟ್ಕೋಬೋದು. ನಿಮ್ಮ ಹತ್ರ ಎಷ್ಟು ಬಳೆ ಇದ್ದರೆ ನೋಡಿಕೊಂಡು ಈ ಥರ ಬಾಟಲ್ಸ್ನ ಯೂಸ್ ಮಾಡಿಕೊಂಡು ನಾವು ಆರ್ಗನೈಸ್ ಮಾಡ್ಕೋಬೋದು. ನೋಡಿ, ಫಿನಿಶಿಂಗ್ ಟಚ್ ನೋಡಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿದೆ ಅಂತ ನೀವೇ ನೋಡ್ಬೋದು. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಬೇಕಿದ್ರೆ ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ನಿಮ್ಮ ಹತ್ರ ಖಾಲಿ ಬಾಟಲ್ಸ್ ಇದ್ದರೆ ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ನ ಮಾಡೋಕ್ಕೂ ನನಗೂ ಬೂಸ್ಟ್ ಆಗುತ್ತೆ ಪ್ಲೀಸ್ ನೀವು ವಿಡಿಯೋಗೆ ಲೈಕ್ ಮಾಡೋದ್ರಿಂದ. Thank you.